Everyone, welcome to D S Kannada vlogs YouTube channel. ನಾನಿವತ್ತು ಮನೆಯಲ್ಲಿ ಸುಲಭವಾಗಿ ಮಾಡುವಂತಹ ಮಸಾಲ Akki roti ಹಾಗೂ ಆರೋಗ್ಯಕರವಾದಂತಹ ಮಸಾಲಾ Akki roti ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ. ಇವಾಗ ನಾನೊಂದು ಬೌಲ್ ತಗೊಳ್ತಾ ಇದ್ದೀನಿ. ಒಂದು ಬೌಲಲ್ಲಿ ಎರಡು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ತಗೊಳ್ತಾ ಇದ್ದೀನಿ ಹಾಗೂ ಎರಡು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ತಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಸಬ್ಸಿಗೆ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೇಯಿಸಿಟ್ಕೊಂಡಿರುವಂತಹ ಅನ್ನ ಹಾಕೋ ಹಾಕ್ಕೊಳ್ತಾ ಇದ್ದೀನಿ. ನೀವು ಇದಕ್ಕೆ ಬೇಕಿದ್ದರೆ ಅನ್ನನ ರುಬ್ಬಿ ಸಹ ಹಾಕ್ಬೋದು, ಇಲ್ಲ ಅನ್ನ ಇಲ್ಲ ಅಂತ ಅಂದರೆ ಬಿಸಿ ನೀರು ಸಹ ಹಾಕ್ಕೊಂಡು ಮಾಡ್ಬೋದು. ನಾನು ಬೇಯಿಸಿಟ್ಕೊಂಡಿರುವಂತಹ ಅನ್ನ ಹಾಕ್ಕೊಂಡು ಕಲಸ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಸ್ವಲ್ಪ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ತಗುಲಿಸ್ಕೊಂಡು ಕಲಸ್ಕೋಬೇಕಾಗುತ್ತೆ. ರೊಟ್ಟಿಗೆ ಇದೇ ತರಕಾರಿ ಹಾಕಬೇಕು ಅಂತ ಇಲ್ಲ, ಯಾವ ತರಕಾರಿ ಹಾಕೊಂಡ್ರು ತುಂಬ ಚೆನ್ನಾಗಿ ಬರುತ್ತೆ. ಎಲೆಕೋಸು ಇರ್ಬೋದು, ಕ್ಯಾರೆಟ್ ಇರ್ಬೋದು, ಇಲ್ಲ ದಪ್ಪ ಮೆಣಸಿನ್ಕಾಯಿ ಯಾವ್ದು ಹಾಕೊಂಡ್ರು ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗೂ ಅಕ್ಕಿ ಹಿಟ್ಟನ್ನ ನಾವು ಅತಿ ತೆಳ್ಳಗೂ ಕಲಸ್ಕೋಬಾರ್ದು, ಅತಿ ಗಟ್ಟಿಗೂ ಕಲಸ್ಕೋಬಾರ್ದು, ಮೀಡಿಯಮಾಗಿ ಕಲಸ್ಕೊಂಡು ರೌಂಡಾಗಿ ಮಾಡಿಕೊಂಡು ಉಂಡೆ ಉಂಡೆಗಳಾಗಿ ಮಾಡ್ಕೊಂಡು ಮಡಿಕೋಬೇಕು. ಉಂಡೆ ಮಾಡ್ಕೊಂಡ್ಮೇಲೆ ಒಂದು ಕವರ್ಗೆ ಎಣ್ಣೆ ಸರಿಕೊಂಡು ಬೋದು ಅಥವಾ ನೀರಾರು ಸರಿಕೊಂಡು ನೀಟಾಗಿ ರೌಂಡಾಗಿ ತೊಟ್ಟಬೇಕು. ತುಂಬ ಸ್ಮೂತಾಗಿ ತೊಟ್ಟಬೇಕು ರೊಟ್ಟಿನ. ಆಮೇಲೆ ಕಾದಿರುವಂಥ ಹರಳೆ ಮೇಲೆ ಹಾಕಿ ಸ್ವಲ್ಪ ಎಣ್ಣೆ ಸರ್ಗಿ ಅದ ಉಲ್ಟಾ ಹಾಕಬೇಕು. ನಾವು ರೊಟ್ಟಿ ಬೇಯಿಸ್ಬೇಕಾದ್ರೆ ಯಾವಾಗಲೂ ಫಸ್ಟು ಹೈ ಫ್ಲೇಮಲ್ಲಿ ಇಡಬೇಕು. ಲೋ ಫ್ಲೇಮಲ್ಲಿ ಇಟ್ಟರೆ ಅದು ಅರ್ಧ ಬರ್ಧ ಬೆಂದಂಗೆ ಆಗುತ್ತೆ, ಅಷ್ಟು ರೊಟ್ಟಿ ಚೆನ್ನಾಗಿ ಬರಲ್ಲ. ಹಾಗೂ ನಾವು ರೊಟ್ಟಿ ಜಾಸ್ತಿ ಬೇಯಿಸಿದಷ್ಟು ಅದು ಕ್ರಿಸ್ಪಿಯಾಗಿ ಬರುತ್ತೆ, ಗಟ್ಟಿಯಾದಾಗ ಆಗುತ್ತೆ ಸ್ವಲ್ಪ. ನಾನು ಸ್ಮೂತಾಗಿ ಬೇಯಿಸ್ಕೊಳ್ತಾ ಇದ್ದೀನಿ ನೋಡಿ, ರೊಟ್ಟಿ ತುಂಬ ಚೆನ್ನಾಗಿ ಬಂದಿದೆ ನೋಡಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching this YouTube channel. Thank.